Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, S S L C ವಿದ್ಯಾರ್ಥಿಗಳಿಗಾಗಿ ಹಾಗೂ ಟಿ ಇ ಟಿಗೆ ಯಾರೆಲ್ಲ ಪ್ರಿಪ್ರೇಷನ್ ನಡೆಸ್ತಾ ಇದ್ದೀರಿ ಅಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಹತ್ತನೇ ತರಗತಿಯ ಪಠ್ಯಪುಸ್ತಕವಾಗಿರ್ತಕ್ಕಂತಹ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಬರುವ ಒಂದು ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಬರ್ತಾ ಇದೀವಿ. ಕಳೆದ ಎರಡು ತರಗತಿಯಲ್ಲೂ ಕೂಡ ಟಿ ಟಿಗೆ ಮತ್ತು ಎಸ್ ಎಸ್ ಎಲ್ ಸಿಗೆ ಹೆಲ್ಪ್ ಆಗೋ ತರನೇ ಡಿಸ್ಕಸ್ ಮಾಡಿದ್ವಿ. ಈ ತರಗತಿಯಲ್ಲೂ ಕೂಡ ಅದೇ ರೀತಿ ಟಿ ಟಿ ಮತ್ತು ಎಸ್ ಎಸ್ ಎಲ್ ಸಿ ಅವರನ್ನ ಮುಖ್ಯವಾಗಿ ದೃಷ್ಟಿಕೋನದಲ್ಲಿ ಇಟ್ಟುಕೊಂಡು ಒಂದು ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತಾ ಇದೀವಿ. ಸೊ ಯಾರೆಲ್ಲ ಹೊಸದಾಗಿ ಚಾನಲ್ ಅನ್ನ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಆಮೇಲೆ ಎಲ್ಲಾ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ವಿಡಿಯೋನ ಶೇರ್ ಮಾಡಿ, ಅದ್ರ ಜೊತೆಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಏನಾದ್ರೂ ಡೌಟ್ಸ್ ಗಳಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ನಿಮ್ಮ ಡೌಟ್ಸ್ ಅನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ನಿಮ್ಮ ಆ, ಎಲ್ಲಾ ಕಮೆಂಟ್ಗಳಿಗೂ ರಿಪ್ಲೈ ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಆ, ತಡ ಮಾಡದೇನೆ ಫಸ್ಟ್ ಕ್ವಶನ್ ಅನ್ನ ಡಿಸ್ಕಸ್ ಮಾಡೋದಾದ್ರೆ, ನರ್ಮದಾ ಬಚಾವೋ ಆಂದೋಲನದ ನೇತೃತ್ವ ವಹಿಸಿದವರು ಡ್ಯಾಶ್ ಅಂತ ಇದೆ. ಸೊ ನಾಲ್ಕು ಆಪ್ಷನ್ ಏನಿದಾವು? ಸುಂದರ್ಲಾಲ್ ಬಹುಗುಣ, ಚಂಡಿ ಪ್ರಸಾದ್ ಭಟ್, ಶಿವರಾಮ್ ಕಾರಂತ್, ಮೇಧಾ ಪಾಟ್ಕರ್ ಅಂತ ಹೇಳಿ ನಾಲ್ಕು ಆಪ್ಷನ್ ಅದಾವು. ಇದಕ್ಕ ಈ ಕ್ವಶನ್ಗೆ ಸಂಬಂಧಪಟ್ಟ ಹಾಗೆ ರೈಟ್ ಆದಂತ ಆನ್ಸರ್ ಯಾವುದು? ಆಪ್ಷನ್ ಡಿ, ಮೇಧಾ ಪಾಟ್ಕರ್ ಅನ್ನುವಂಥದ್ದು ಸರಿಯಾದಂತ ಉತ್ತರ. ನರ್ಮದಾ ಬಚಾವೋ ಆಂದೋಲನದ ನೇತೃತ್ವ ವಹಿಸಿದರು ನೇ- ಮೇಧಾ ಪಾಟ್ಕರ್ ಆಗಿರ್ತಾರೆ. ಸ್ವಲ್ಪ ಎಕ್ಸ್ಟ್ರಾ ಮಾಹಿತಿಯನ್ನ ಕೊಡೋದಾದ್ರೆ, ಈ ಮೇಧಾ ಪಾಟ್ಕರ್ ಅವರು ನರ್ಮದಾ ಬಚಾವೋ ಆಂದೋಲನವನ್ನ ಪ್ರಾರಂಭ ಮಾಡಿ ಮಾ- ಮಾಡ್ತಾರೆ. ಇವ್ರ ಜೊತೆಗೆ ಇನ್ನೊಬ್ಬ ವ್ಯಕ್ತಿಯು ಕೂಡ ಇವರಿಗೆ ಸಹಾಯಕ್ಕೆ ನಿಲ್ತಾರೆ. ಅವ್ರು ಯಾರಂತ ಹೇಳಿದ್ರೆ ಬಾಬಾ ಆಮ್ಟೆ ಅನ್ನುವಂತಹ ವ್ಯಕ್ತಿ ಮತ್ತು ಮೇಧಾ ಪಾಟ್ಕರ್ ಇಬ್ರು ಜೊತೆಗೂಡಿ ನರ್ಮದಾ ಬಚಾವೋ ಆಂದೋಲನವನ್ನ ಪ್ರಾರಂಭ ಮಾಡ್ತಾರೆ. ಒಂದಷ್ಟು ವಿದ್ಯಾರ್ಥಿಗಳಿಗೆ ಈಗ ಹಿಂಗ್ ಹೇಳಿದ್ಮೇಲೆ ಒಂದಷ್ಟು ಡೌಟ್ ಬರ್ಬೋದು. ಟಿ ಟಿ ಓದುವಂತ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಾಗಿರ್ಬೋದು. ಏನ್ ಡೌಟ್ ಸರ್? ಮೇಧಾ ಪಾಟ್ಕರ್ ಮತ್ತು ಬಾಬಾ ಆಮ್ಟೆ ಅಂತ ಹೇಳಿ ಸಿ ಒಳಗ್ ಬಾಬಾ ಆಮ್ಟೆ, ಡಿ ಒಳಗ್ ಮೇಧಾ ಪಾಟ್ಕರ್ ಅಂತ ಹೇಳಿ ಆಪ್ಷನ್ ಕೊಟ್ರು ಅಂದ್ರ ಯಾವ್ದಕ್ಕ ರೈಟ್ ಆದಂತ ಆನ್ಸರ್ ಅಂತ ಹೇಳಿ ಹಾಕ್ಬೇಕು ಸರ್ ಅಂತ ಕೇಳೋದಾದ್ರೆ ಹಂಗ ಕೊಡಾಕ್ ಸಾಧ್ಯನೇ ಇಲ್ಲ. ಎರಡೂ ಆನ್ಸರ್ ಅನ್ನ ಒಂದೇ ಕ್ವಶನ್ಗೆ ಎರಡು ಆಪ್ಷನ್ ಅನ್ನ ಕೊಡಾಕ್ ಸಾಧ್ಯ ಇಲ್ಲ. ಇನ್ ಕೇಸ್ ಹಂಗೇನ್ರ ಬಂದತಿ ಅಂತ ಹೇಳಿದ್ರೆ ಎರಡರಾಗ ನೀವ್ ಯಾವ್ದು ಹಾಕಿದ್ರು ಕೂಡ ನಿಮಗ ಮಾರ್ಕ್ಸ್ ಅನ್ನ ಕೊಡ್ತಾರೆ. ಗ್ರೇಸ್ ಮಾರ್ಕ್ ಅಂತ ಹೇಳಿ ಕನ್ಸಿಡರ್ ಮಾಡಿ ಎರಡಕ್ಕೆ ಹಾಕಿದ್ರು ಯಾವ್ದಾದ್ರು ಕೊಡ್ತಾರೆ. ಬಟ್ ಎರಡನ್ನೂ ಕೊಡಾಕ್ ಸಾಧ್ಯ ಇಲ್ಲ, ಒಂದನ್ನ ಮಾತ್ರ ಕೊಟ್ಟಿರ್ತಾರೆ. ಇದ್ರಾಗ ನೋಡ್ರಿ, ಎಲ್ಲರ ಬಾಬಾ ಆಮ್ಟೆ ಅವರ ಹೆಸರು ಐತನ? ಇಲ್ಲ, ಮೇಧಾ ಪಾಟ್ಕರ್ ಅವ್ರ ಹೆಸರು ಮಾತ್ರ ಐತಿ. ಸೊ ಈ ರೀತಿಯಾದಂತಹ ಕ್ವಶನ್ ಅನ್ನ ಕೊಟ್ಟಿರ್ತಾರೆ. ಅವಾಗ ನೀವು ಮೇಧಾ ಪಾಟ್ಕರ್ ಅನ್ನುವಂತಹ ಆನ್ಸರ್ ಅನ್ನ ಚಾಯ್ಸ್ ಮಾಡ್ಬೇಕು. ಸರಿಯಾದಂತಹ ಉತ್ತರ ಅದಾಗಿರ್ತೈತಿ. ಇನ್ನ ನರ್ಮದಾ ಬಚಾವೋ ಆಂದೋಲನ ಯಾವ ರಾಜ್ಯದಲ್ಲಿ ನಡೀತು ಅಂತ ಹೇಳಿ ಕ್ವಶನ್ ರೈಸ್ ಆಗೋ ಸಾಧ್ಯತೆ ಇರುತ್ತೆ. ಗುಜರಾತ್ ರಾಜ್ಯದಲ್ಲಿ ಈ ಆಂದೋಲನ ನಡೀತೈತಿ. ಸರ್ದಾರ್ ಸರೋವರ ಯೋಜನೆ ಅಡಿಯಲ್ಲಿ ನರ್ಮದಾ ನದಿಗೆ ಒಂದು ಅಣೆಕಟ್ಟನ್ನ ಕಟ್ಟಬೇಕು ಅಂತ ಹೇಳಿ ಜಾರಿ ಮಾಡಿರ್ತಾರ. ಆ ಅಣೆಕಟ್ಟಿನ ನಿರ್ಮಾಣದಿಂದಾಗಿ ಅಲ್ಲಿರ್ತಕ್ಕಂಥ ಎಷ್ಟೋ ಅರಣ್ಯ ಪ್ರದೇಶ ನಾಶ ಆಗಿರ್ತೈತಿ. ಅದನ್ನು ತಡೆಯೋದಕ್ಕೋಸ್ಕರನ ಮೇಧಾ ಪಾಟ್ಕರ್ ಮತ್ತು ಬಾಬಾ ಆಮ್ಟೆ ಅವರು ಈ ನರ್ಮದಾ ಬಚಾವೋ ಆಂದೋಲನವನ್ನ ಕೈಗೊಳ್ತಾರ. ಇದಷ್ಟು ಇದ್ರ ಬಗ್ಗೆ ಆಯ್ತು. ಇನ್ನ ಎ ಮತ್ತು ಬಿ ಆಪ್ಷನ್ ಅನ್ನ ಸ್ವಲ್ಪ ನೋಡ್ಬೇಕು ನಾವು. ಸುಂದರ್ಲಾಲ್ ಬಹುಗುಣ್ ಅಂತ ಐತಿ, ಆಮೇಲೆ ಬಿ ಆಪ್ಷನ್ ಒಳಗ ಚಂಡಿ ಪ್ರಸಾದ್ ಭಟ್ ಅಂತ ಹೇಳೈತಿ. ಈ ಇಬ್ರು ವ್ಯಕ್ತಿಗಳು ಸೇರಿ ಒಂದು ಆಂದೋಲನವನ್ನ ಪ್ರಾರಂಭ ಮಾಡ್ತಾರ. ಆ ಆಂದೋಲನದ ಹೆಸರು ಚಿಪ್ಕೋ ಚಳವಳಿ. ಈ ಚಿಪ್ಕೋ ಚಳವಳಿಯನ್ನ ಸುಂದರ್ಲಾಲ್ ಬಹುಗುಣ್, ಚಂಡಿ ಪ್ರಸಾದ್ ಭಟ್ ಅನ್ನುವರು ಪ್ರಾರಂಭ ಮಾಡ್ತಾರೆ. ಯಾವ ರಾಜ್ಯದಲ್ಲಿ ಪ್ರಾರಂಭ ಮಾಡ್ತಾರ ಅಂತ ಹೇಳಿದ್ರೆ ಉತ್ತರಾಖಂಡ್ ಅನ್ನುವಂತಹ ರಾಜ್ಯದ ತೆಹರಿ ಗರ್ವಾಲ ಅನ್ನುವಂತಹ ಜಿಲ್ಲೆ ಒಳಗ ಈ ಆಂದೋಲನ ಪ್ರಾರಂಭ ಆಕತಿ. ಎಷ್ಟ್ರೊಳಗ? ಹತ್ತೊಂಬತ್ ನೂರ ಎಪ್ಪತ್ತ್ ಮೂರೊಳಗ. ಸೊ ಇದಷ್ಟು ಆ, ಸುಂದರ್ಲಾಲ್ ಬಹುಗುಣ್ ಮತ್ತು ಚಂಡಿ ಪ್ರಸಾದ್ ಅವ್ರ ಬಗ್ಗೆ ಆಯ್ತು. ಇನ್ನ ಉಳಿದಿರುವಂತದ್ದು ಶಿವರಾಮ್ ಕಾರಂತರು. ಇವರು ಕನ್ನಡದ ಶ್ರೇಷ್ಠ ಕವಿ ಆಗಿರ್ತಾರ. ಈಗ ಅವ್ರ ಬಗ್ಗೆ ಇಲ್ಲಿ ಡಿಸ್ಕಸ್ ಮಾಡೋದು ಬೇಡ. ಹಂಗೇನಾರ ನಿಮ್ಗೆ ಅವ್ರ ಬಗ್ಗೆ ಮಾಹಿತಿ ಬೇಕಾ ಅಂತ ಹೇಳಿದ್ರೆ ಕನ್ನಡದ ಕವಿಗಳು ಅಂತ ಹೇಳಿ ಮೂರರಿಂದ ನಾಲ್ಕು ವಿಡಿಯೋಗಳನ್ನ ಒಂದು ಸಂಚಿಕೆ ರೂಪದಲ್ಲಿ ಮಾಡಿದೀವಿ. ಆ ವಿಡಿಯೋದ ಲಿಂಕ್ ಅನ್ನು ಕೂಡ ನಾನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಕೂಡ ಕೊಟ್ಟಿರ್ತೇನೆ. ನೀವೆಲ್ಲ ಅದರ ಲಿಂಕ್ ಅನ್ನ ಬಳಸ್ಕೊಂಡು ಆ ವಿಡಿಯೋಗಳನ್ನು ನೋಡ್ಕೊಂಡು ಇವ್ರ ಬಗ್ಗೆ ಮತ್ತು ಇವ್ರ ತರ ಎಷ್ಟೋ ಕವಿಗಳ ಬಗ್ಗೆ ಇನ್ ಡೀಟೇಲ್ ಆದಂತಹ ಮಾಹಿತಿಯನ್ನ ಕೊಟ್ಟೇವಿ, ನೋಡ್ಕೋಬಹುದು. ಸೊ ನೆಕ್ಸ್ಟ್ ಕ್ವಶನ್, ಸಂಘಟಿತ ಕಾರ್ಮಿಕ ವಲಯಕ್ಕೆ ಉತ್ತಮ ಉದಾಹರಣೆ ಅಂತ ಹೇಳಿ ಕೇಳ್ಯಾರ. ಯಾವ್ದು ಈ ನಾಲ್ಕರೊಳಗೂ ಸಂಘಟಿತ ಕಾರ್ಮಿಕ ವಲಯಕ್ಕೆ ಉತ್ತಮ ಉದಾಹರಣೆ ಯಾವ್ದಾಕತ್ತ ಅಂತ ಹೇಳಿ ಕೇಳ್ಯಾರ. ಮನೆ ಕೆಲಸಗಾರರು, ಕೃಷಿ ಕಾರ್ಮಿಕರು, ಸರ್ಕಾರಿ ನೌಕರರು, ತಳ್ಳುಗಾಡಿ ವ್ಯಾಪಾರರು ಅಥವಾ ವ್ಯಾಪಾರಿಗಳು ಅಂತ ಹೇಳಿ ನಾಲ್ಕು ಆಪ್ಷನ್ ಅದಾವ. ಸೊ ಇದಕ್ಕೆ ಸಂಘಟಿತ ಕಾರ್ಮಿಕ ವಲಯಕ್ಕೆ ಉತ್ತಮ ಉದಾಹರಣೆ ಯಾವ್ದು ಅಂತ ಹೇಳಿದ್ರೆ ಈ ನಾಲ್ಕು ಆಪ್ಷನ್ ಒಳಗ ಆಪ್ಷನ್ ಸಿ ಸರ್ಕಾರಿ ನೌಕರರು ಅನ್ನೋದು ಸಂಘಟಿತ ಕಾರ್ಮಿಕ ವಲಯಕ್ಕೆ ಉತ್ತಮವಾದಂತಹ ಉದಾಹರಣೆ ಆಗ್ತದೆ. ಅಂದ್ರೆ ಉಳಿದಂತಹ ಈ ಆಪ್ಷನ್ ಅದಾವಲ್ಲ, ಈ ಎದಕ್ಕೆ ಉದಾಹರಣೆ ಆಕಾವ ಅಂತ ಹೇಳಿದ್ರೆ ಮನೆ ಕೆಲಸಗಾರರು, ಕೃಷಿ ಕಾರ್ಮಿಕರು, ತಳ್ಳುಗಾಡಿಯ ವ್ಯಾಪಾರಿಗಳು ಇವರೆಲ್ಲರೂ ಕೂಡ ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಉದಾಹರಣೆಗಳಾಗಿರ್ತಾರ. ಸಂಘಟಿತ ಕಾರ್ಮಿಕಕ್ಕ ಯಾರು ಎಲ್ಲಾ ಗೌರ್ಮೆಂಟ್ ಇಲಾಖೆ ಒಳಗೆ ಯಾರೆಲ್ಲ ಕೆಲಸ ಮಾಡ್ತಿರ್ತಾರ ಅವರು ಸಂಘಟಿತ ಕಾರ್ಮಿಕ ವಲಯಕ್ಕೆ ಉದಾಹರಣೆ ಆದ್ರ, ಇಂತಹ ಕೆಲಸಗಾರರು ಅಂದ್ರ ಮನೆ ಕೆಲಸಗಾರರು, ಕೃಷಿ ಕಾರ್ಮಿಕರು, ತಳ್ಳುಗಾಡಿ ಅಥವಾ ಬೀದಿ ಬದಿ ವ್ಯಾಪಾರ ಮಾಡುವಂತಹ ವ್ಯಾಪಾರಸ್ಥರು ಇವರೆಲ್ಲರೂ ಕೂಡ ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಉದಾಹರಣೆಗಳಾಗಿರ್ತಾರ. ಸೊ ಇದಷ್ಟು ಇದ್ರ ಬಗ್ಗೆ ಆಯ್ತು. ಇನ್ನು ನೆಕ್ಸ್ಟ್ ಥರ್ಡ್ ಕ್ವಶನ್, ಆಡಳಿತ ವಿಕೇಂದ್ರೀಕರಣಕ್ಕಾಗಿ ಭಾರತದಲ್ಲಿ ಜಾರಿಗೆ ತಂದಿರುವ ಪದ್ಧತಿ ಯಾವುದು ಅಂತ ಹೇಳಿ ಕೇಳ್ಯಾರ. ಆಪ್ಷನ್ಸ್ ಆರ್ ಪಂಚಾಯತ್ ರಾಜ್, ಸ್ತ್ರೀ ಶಕ್ತಿ, ನರೇಗಾ, ಗ್ರಾಹಕರ ನ್ಯಾಯಾಲಯ ಅಂತ ಹೇಳಿ ನಾಲ್ಕು ಆಪ್ಷನ್ ಅದಾವ. ಸೊ ಥರ್ಡ್ ಒನ್ ಕ್ವಶನ್ಗೆ ರೈಟ್ ಆದಂತ ಆನ್ಸರ್ ಯಾವುದು? ಆಪ್ಷನ್ ಎ, ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಜಾರಿಗೆ ತರಲಾಯ್ತು. ಆಡಳಿತ ವಿಕೇಂದ್ರೀಕರಣಕ್ಕಾಗಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಜಾರಿಗೆ ತಂದಾರ. ಸ್ವಲ್ಪ ಇದ್ರ ಬಗ್ಗೆ ಹೇಳೋದಾದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಯಾವ ಇಸ್ವಿ ಒಳಗ್ ಜಾರಿಗೆ ತಗೊಂಬಂದ್ರು ಅಂತ ಹೇಳಿ ಕೇಳ್ತಾರ. ಹತ್ತೊಂಬತ್ ನೂರ ತೊಂಬತ್ ಮೂರನೇ ಇಸ್ವಿ ಒಳಗ ಭಾರತ ಸಂವಿಧಾನಕ್ಕ ಹತ್ತೊಂಬತ್ ನೂರ ತೊಂಬತ್ ಮೂರರೊಳಗ ಒಂದು ತಿದ್ದುಪಡಿಯನ್ನ ತರ್ತಾರ. ಆ ತಿದ್ದುಪಡಿಯನ್ನ ತಗೊಂಬಂದು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಸಂವಿಧಾನದ ಮುಖಾಂತರ ಇಡೀ ಭಾರತದಲ್ಲಿ ಜಾರಿಗೊಳಿಸ್ತಾರ. ಸೊ ಆ ತಿದ್ದುಪಡಿ ಎಷ್ಟನೇ ತಿದ್ದುಪಡಿ ಅಂತ ಹೇಳಿನೂ ಕೂಡ ಕ್ವಶನ್ ರೈಸ್ ಆಗೋ ಸಾಧ್ಯತೆ ಇರ್ತೈತಿ. ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟ ಹಾಗೆ ಹತ್ತೊಂಬತ್ ನೂರ ತೊಂಬತ್ ಮೂರರೊಳಗ ಎಪ್ಪತ್ತ್ ಮೂರನೇ ತಿದ್ದುಪಡಿ, ಸಂವಿಧಾನಕ್ಕೆ ಎಪ್ಪತ್ತ್ ಮೂರನೇ ತಿದ್ದುಪಡಿಯ ಮುಖಾಂತರ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಜಾರಿಗೊಳಿಸ್ತಾರೆ. ಸೊ ಇದಷ್ಟು ಇದ್ರ ಬಗ್ಗೆ ಆದ್ರೆ ಇನ್ನು ಸ್ತ್ರೀ ಶಕ್ತಿ ಅನ್ನೋದು ಇದು ಮಹಿಳಾ ಸಬಲೀಕರಣಕ್ಕಾಗಿ ಹುಟ್ಟಿಕೊಂಡಿರತಕ್ಕಂತಹ ಒಂದು ಸಂಘ ಅಂತ ಹೇಳ್ಬೋದು. ಇನ್ನು ನರೇಗಾ, ಈ ಗ್ರಾಹಕರ ನ್ಯಾಯಾಲಯಗಳ ಬಗ್ಗೆ ಅಷ್ಟು ಮಾಹಿತಿ ನಮಗೆ ಇಂಪಾರ್ಟೆಂಟ್ ಅಲ್ಲ. ಇನ್ನು ನೆಕ್ಸ್ಟ್ ಕ್ವಶನ್, ವೇದಗಳಿಗೆ ಹಿಂದಿರುಗಿ ಎನ್ನುವ ಘೋಷಣೆಯನ್ನ ಹೊರಡಿಸಿದವರು ಯಾರು ಅಂತ ಹೇಳಿ ಕ್ವಶನ್ ಐತಿ. ಆಪ್ಷನ್ಸ್ ಏನೇನ್ ಕೊಟ್ಟಾರ? ಆತ್ಮಾರಾಮ್ ಪಾಂಡುರಂಗ, ದಯಾನಂದ ಸರಸ್ವತಿ, ಸ್ವಾಮಿ ವಿವೇಕಾನಂದ, ಗಾಂಧೀಜಿ ಅಂತ ಹೇಳಿ ನಾಲ್ಕು ಆಪ್ಷನ್ ಅದಾವ. ಸೊ ನಾಲ್ಕನೇ ಪ್ರಶ್ನೆಗೆ ಅಂದ್ರೆ ವೇದಗಳಿಗೆ ಹಿಂದಿರುಗಿ ಎನ್ನುವ ಘೋಷಣೆಯನ್ನ ನೀಡಿದವರು ಯಾರು ಅಂತ ಹೇಳಿದ್ರೆ ಆಪ್ಷನ್ ಬಿ ದಯಾನಂದ ಸರಸ್ವತಿ. ದಯಾನಂದ ಸರಸ್ವತಿ ಅವರು ವೇದಗಳಿಗೆ ಹಿಂದಿರುಗಿ ಎನ್ನುವಂತಹ ಘೋಷಣೆಯನ್ನ ಕೊಡ್ತಾರೆ. ಇವರು ದಯಾನಂದ ಸರಸ್ವತಿ ಅವರು ಇನ್ನೂ ಒಂದು ಫೇಮಸ್ ಆಗಿರ್ತಕ್ಕಂತಹ ಘೋಷಣೆಯನ್ನು ಕೂಡ ಕೊಟ್ಟರು. ಹತ್ತನೇ ತರಗತಿಯ ಟೆಕ್ಸ್ಟ್ ಬುಕ್ ಅಲ್ಲೂ ಕೂಡ ಈ ಘೋಷಣೆ ಐತೆ. ಅದೇನಂತ ಹೇಳಿದ್ರೆ ಭಾರತೀಯರಿಗಾಗಿ ಭಾರತ ಅನ್ನುವಂತಹ ವಾಕ್ಯವನ್ನ ಕೊಟ್ಟಂತವರು ದಯಾನಂದ ಸರಸ್ವತಿ. ಭಾರತೀಯರಿಗಾಗಿ ಭಾರತ ಎಕ್ಸಾಮ್ ಅಲ್ಲಿ ಟಿ ಇ ಟಿಗೆ ಮೋಸ್ಟ್ ಇಂಪಾರ್ಟೆಂಟ್, ಟಿ ಇ ಟಿಗೆ ಕೇಳುವಂತಹ ಸಾಧ್ಯತೆ ಅತಿ ಹೆಚ್ಚು. ಆಮೇಲೆ ದಯಾನಂದ ಸರಸ್ವತಿ ಅವರು ಸ್ಥಾಪನೆ ಮಾಡಿರ್ತಕ್ಕಂತಹ ಸಮಾಜ ಯಾವುದು ಅಂತ ಹೇಳಿ ಕೇಳ್ಬೋದು. ಆರ್ಯ ಸಮಾಜ ಅನ್ನೋದನ್ನ ಇವರು ಸ್ಥಾಪನೆ ಮಾಡ್ತಾರ. ಇದ್ರ ಜೊತೆಗೆ ಒಂದು ಚಳವಳಿಯನ್ನು ಕೂಡ ಪ್ರಾರಂಭ ಮಾಡ್ತಾರ. ಶುದ್ಧಿ ಚಳವಳಿ ಅನ್ನುವಂತಹ ಒಂದು ಚಳವಳಿಯನ್ನ ದಯಾನಂದ ಸರಸ್ವತಿ ಅವರು ಪ್ರಾರಂಭ ಮಾಡ್ತಾರೆ. ಇನ್ನು ಸ್ವಾಮಿ ವಿವೇಕಾನಂದ ಅವ್ರ ಬಗ್ಗೆ ಹೇಳೋದಾದ್ರೆ ರಾಮಕೃಷ್ಣ ಮಿಷನ್ ಅನ್ನುವಂತಹ ಒಂದು ಆ, ಏನು ಸಮಾಜವನ್ನ ಸ್ಥಾಪನೆ ಮಾಡ್ತಾರ ಸ್ವಾಮಿ ವಿವೇಕಾನಂದ ಅವರು. ಆಮೇಲೆ ಏಳಿ ಎದ್ದೇಳಿ ಗುರಿ ಮುಟ್ಟುವರೆಗೂ ನಿಲ್ಲದಿರಿ ಅನ್ನುವಂತಹ ಫೇಮಸ್ ವಾಕ್ಯವನ್ನ ಕೊಟ್ಟಂತಹ ವ್ಯಕ್ತಿ ಸ್ವಾಮಿ ವಿವೇಕಾನಂದ ಅವರಾಗಿರ್ತಾರೆ. ಇನ್ನು ಲಾಸ್ಟ್ ಗಾಂಧೀಜಿ ಅವ್ರ ಬಗ್ಗೆ ಐತಿ. ಇವರು ಫೇಮಸ್ ಕೊಟೇಶನ್ ಏನಂತ ಹೇಳಿದ್ರೆ do or die, ಮಾಡು ಇಲ್ಲವೇ ಮಡಿ ಅನ್ನುವಂಥದ್ದು ಇವರ ಫೇಮಸ್ ಕೊಟೇಶನ್ ಆಗಿರ್ತೈತಿ. ಆಮೇಲೆ ಇವ್ರದ್ದು ಆಟೋಬಯೋಗ್ರಫಿ ಆತ್ಮಕಥಾ ಯಾವ್ದಂತ ಹೇಳಿ ನಾವು ಲಾಸ್ಟ್ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡೇವಿ. ಆ ವಿಡಿಯೋದ ಲಿಂಕ್ ಅನ್ನು ಕೂಡ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ತಾವು ಅದನ್ನ ಚೆಕ್ ಮಾಡ್ಕೊಳ್ಳಿ. ಇನ್ನ ಆತ್ಮಾರಾಮ್ ಪಾಂಡುರಂಗ ಅನ್ನುವಂತಹ ವ್ಯಕ್ತಿ ಪ್ರಾರ್ಥನಾ ಸಮಾಜ ಅನ್ನುವಂತಹ ಒಂದು ಸಮಾಜವನ್ನ ಸ್ಥಾಪನೆ ಮಾಡ್ತಾರ. ಸೊ ಇದಷ್ಟು ಇವ್ರ ಬಗ್ಗೆ ಆದ್ರ ಇನ್ನ ಐದನೇ ಕ್ವಶನ್, ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲದಲ್ಲಿ ಆವರ್ತ ಮಾರುತಗಳು ಬಂಗಾಳ ಕೊಲ್ಲಿಯಲ್ಲಿ ನಿರ್ಮಿತಗೊಳ್ಳಲು ಕಾರಣವೇನು ಅಂತ ಹೇಳಿ ಕೇಳ್ಯಾರ. ಈ ಕ್ವಶನ್ ಏನೈತಲ್ಲ ಸ್ವಲ್ಪ ಇನ್ ಡೀಟೇಲ್ ಆಗಿ ತಿಳ್ಕೊಳಕ್ ಟ್ರೈ ಮಾಡ್ರಿ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಬರ್ತಕ್ಕಂತಹ ಎಲ್ಲಾ ಟಿ ಟಿ ಕ್ವಶನ್ ಪೇಪರ್ ನಲ್ಲಿ ಈ ರೀತಿಯಾದಂತಹ ಲೆಂದಿ ಲೆಂದಿ ಕ್ವಶನ್ಸ್ ಗಳನ್ನ ಕೇಳತ್ತಾರ. ಓದಾಕ ತುಂಬಾ ಟೈಮ್ ಬೇಕು, ಅರ್ಥ ಮಾಡ್ಕೊಳಕ ಟೈಮ ಸಾಲಂಗಿಲ್ಲ. ಪೂರ್ವ ನೂರ ಐವತ್ತು ಕ್ವಶನ್ ಅನ್ನು ಟಚ್ ಮಾಡಕ ಎಷ್ಟೋ ವಿದ್ಯಾರ್ಥಿಗಳಿಗೆ ಆಗ್ತಾ ಇಲ್ಲ. ಸೊ ಈ ರೀತಿಯಾದಂತಹ ಲೆಂದಿ ಲೆಂದಿ ಕ್ವಶನ್ ಗಳನ್ನ ಕೊಡ್ತಾರ. ಸ್ವಲ್ಪ ನೀವು ಈಗ ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದ್ರಿ ಅಂದ್ರ ಅಲ್ಲೇ ಈಸಿಯಾಗಿ ಒಂದೊಂದು ವರ್ಡ್ ನೋಡಿದ್ಬಿಟ್ಲೇನ ಆನ್ಸರ್ ಮಾಡಾಕ ನಿಮ್ಗ ಈಸಿ ಆಕತಿ. ಸೊ ಇನ್ನೊಂದ್ಸಲ ಅದಕ್ಕೋಸ್ಕರನ ಇನ್ನೊಂದ್ಸಲ ಹೇಳ್ತೀನಿ, ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲದಲ್ಲಿ ಆವರ್ತ ಮಾರುತಗಳು ಬಂಗಾಳ ಕೊಲ್ಲಿಯಲ್ಲಿ ನಿರ್ಮಿತಗೊಳ್ಳಲು ಕಾರಣವೇನು ಅಂತ ಹೇಳಿ ಕ್ವಶನ್ ಕೇಳ್ಯಾರ. ಸೊ ನಾಲ್ಕು ಆಪ್ಷನ್ ಅದಾವು. ಏನಂತ ಐತಿ? ಫಸ್ಟ್ ಆಪ್ಷನ್ ಭೂಮಿ ಮತ್ತು ಸಾಗರಗಳ ನಡುವಿನ ಉಷ್ಣಾಂಶ ಮತ್ತು ಒತ್ತಡಗಳಲ್ಲಿನ ವ್ಯತ್ಯಾಸ ಅಂತ ಹೇಳೈತಿ. ಎರಡನೇ ಆಪ್ಷನ್ ಉತ್ತರಾರ್ಧ ಗೋಳದ ಮೇಲೆ ಸೂರ್ಯನ ಲಂಬ ಕಿರಣಗಳು ಬಿದ್ದು ಉಷ್ಣಾಂಶ ಹೆಚ್ಚಾಗುತ್ತದೆ. ಮೂರನೇ ಆಪ್ಷನ್ ಈ ಪ್ರದೇಶಗಳು ಸಮುದ್ರ ಮಟ್ಟದಿಂದ ಎತ್ತರದಲ್ಲಿರುವುದರಿಂದ.
ನಾಲ್ಕನೇ ಆಪ್ಷನ್ ಉತ್ತರ ಭಾರತವು ಸಮುದ್ರದಿಂದ ದೂರವಿರುವುದರಿಂದ ಅಂತ ಹೇಳಿ ನಾಲ್ಕು ಆಪ್ಷನ್ ಅನ್ನ ಕೊಟ್ಟಾರ. ನೋಡ್ರಿ, ಓದಾಕನ ಇಷ್ಟು ಹೊತ್ತು ಬೇಕಾಗತಿ, ಇನ್ನ ನೂರ ಐವತ್ತು ಕ್ವಶನ್ ಅನ್ನ ಟಚ್ ಮಾಡೋದು ಅಷ್ಟ್ ಸಲೀಸಾದಂತ ಮಾತಲ್ಲ. ಹಿಂಗ್ ಬಂದ್ರ ಫಾಸ್ಟ್ ಆಗಿ ಹೋಕತಿ, ಹಿಂಗ್ ಏನಾರ ಕ್ವಶನ್ ಬಂದು ಅಂದ್ರ ಬಹಳ ಸ್ಲೋ ಆಗಿ ಬಿಡ್ತತಿ. ಸೊ ಅದಕ್ಕೆ ಇಲ್ಲಿ ಐದನೇ ಪ್ರಶ್ನೆಯನ್ನ ನೋಡಿದಾಗ ಇದಕ್ಕೆ ಸರಿಯಾದಂತ ಉತ್ತರ ಯಾವುದು? ಆಪ್ಷನ್ ಎ, ಭೂಮಿ ಮತ್ತು ಸಾಗರಗಳ ನಡುವಿನ ಉಷ್ಣಾಂಶ ಮತ್ತು ಒತ್ತಡಗಳಲ್ಲಿನ ವ್ಯತ್ಯಾಸದಿಂದಾಗಿ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲದಲ್ಲಿ ಆವರ್ತ ಮಳೆಗಳು ಬಂಗಾಳ ಕೊಲ್ಲಿಯಲ್ಲಿ ನಿರ್ಮಾಣಗೊಳ್ತಾವು. ಸೊ ಇದನ್ನು ನೀವು ರೈಟ್ ಆದಂತ ಆನ್ಸರ್ ಅಂತ ಹಾಕಿದ್ರೆ ಒಂದು ಅಂಕ ನಿಮ್ಗೆ ಸಿಗ್ತದೆ. ಸೊ ಇದಷ್ಟು ಒಂದರಿಂದ ಐದು ಪ್ರಶ್ನೆಗಳಾದವು. ಇನ್ನ ಆ, ಆರರಿಂದ ಬರ್ತಕ್ಕಂಥ ಪ್ರಶ್ನೆಗಳಿಗೆ ಯಾವುದೇ ಪ್ರಶ್ನೆಗಳಿಗೂ ಕೂಡ ಈ ತರ ಆಪ್ಷನ್ಸ್ ಅನ್ನ ಕೊಡೋದಿಲ್ಲ, ಡೈರೆಕ್ಟ್ ಆಗಿರ್ತಕ್ಕಂಥ ಆಪ್ಷನ್ ಅನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಅಂದ್ರೆ ನಿಮಗೂ ಕೂಡ ಗೊತ್ತಾಗ್ಲಿ, ಒಂದು ಕ್ವಶನ್ ಕೊಟ್ಟಾಗ ಡೈರೆಕ್ಟ್ ಆಗಿ ಆನ್ಸರ್ ನನ್ನ ಕೈಲೇ ಕೊಡಕಾಕತ್ತೆ ಇಲ್ಲ ಅನ್ನೋದು ನಿಮಗೂ ಕೂಡ ಆ, ತಿಳ್ಕೊಬೋದು ನೀವು ಕೂಡ. ಸೊ ಅದಕ್ಕೋಸ್ಕರ ಆರರಿಂದ ಬರ್ತಕ್ಕಂಥ ಎಲ್ಲಾ ಪ್ರಶ್ನೆಗಳನ್ನ ಡೈರೆಕ್ಟ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಆರನೇ ಪ್ರಶ್ನೆಯನ್ನ ಡಿಸ್ಕಸ್ ಮಾಡೋದಾದ್ರ ದಿವಾನಿ ಅದಾಲತ್ ನ್ಯಾಯಾಲಯವನ್ನ ಸ್ಥಾಪಿಸಿದವರು ಡ್ಯಾಶ್ ಅಂತ ಹೇಳೈತಿ. ಇಲ್ಲೇ ನಾ ಆಪ್ಷನ್ ಕೊಡಕ್ ಹೋಗಿಲ್ಲ, ಆಗ್ಲೇ ಹೇಳ್ದಂಗ ಡೈರೆಕ್ಟ್ ಆಗಿ ಆನ್ಸರ್ ನ ಕೊಡ್ಲಿಕ್ಕೆ ಪ್ರಯತ್ನ ಪಡೋಣ. ಇಷ್ಟೊತ್ತು ನಾವು ಆಪ್ಷನ್ ಗಳಿರ್ತಕ್ಕಂಥ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೀವಿ. ಈಗ ಒಂದ್ ಸ್ವಲ್ಪ ಕ್ವಶನ್ ಓದಿದ ಕೂಡಲೇ ನಮ್ಗೆ ಆನ್ಸರ್ ಡೈರೆಕ್ಟ್ ಆಗಿ ಕೊಡಕ್ ಇಲ್ಲ ಅನ್ನೋದನ್ನ ಚೆಕ್ ಮಾಡ್ಕೋಬೇಕು. ಅದಕ್ಕೋಸ್ಕರನ ಇಂತಹ ಒಂದಷ್ಟು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇದಕ್ಕೆ ರೈಟ್ ಆದಂತ ಆನ್ಸರ್ ಏನಾಕತಿ? ದಿವಾನಿ ಅದಾಲತ್ ನ್ಯಾಯಾಲಯವನ್ನ ಸ್ಥಾಪಿಸಿದವರು ಯಾರಂತ ಹೇಳಿದ್ರ ವಾರನ್ ಹೇಸ್ಟಿಂಗ್. ವಾರನ್ ಹೇಸ್ಟಿಂಗ್ ಅನ್ನುವಂತಹ ವ್ಯಕ್ತಿ ದಿವಾನಿ ಅದಾಲತ್ ಅನ್ನುವಂತಹ ನ್ಯಾಯಾಲಯವನ್ನ ಸ್ಥಾಪನೆ ಮಾಡ್ತಾನ. ಇದ್ರ ಜೊತೆಗೆ ಇನ್ನೂ ಒಂದು ನ್ಯಾಯಾಲಯವನ್ನ ಸ್ಥಾಪನೆ ಮಾಡ್ತಾನ. ಒಟ್ಟು ಎರಡು ನ್ಯಾಯಾಲಯಗಳನ್ನ ಸ್ಥಾಪನೆ ಮಾಡ್ತಾನ. ಆ ಎರಡು ನ್ಯಾಯಾಲಯಗಳು ಯಾವ್ಯಾವ್ದಕ್ಕೆ ಸಂಬಂಧಪಟ್ಟಿದ್ವು ಅನ್ನೋದನ್ನು ಕೂಡ ಕಳೆದ ತರಗತಿಯಲ್ಲಿ ಇನ್ ಡಿಟೇಲ್ ಆಗಿ ಈ ವಾರನ್ ಹೇಸ್ಟಿಂಗ್ ಏನೇನ್ ಮಾಡಿದ ಅನ್ನೋದನ್ನ ಇನ್ ಡಿಟೇಲ್ ಆಗಿ ಮಾತಾಡಿವಿ. ಆ ವಿಡಿಯೋದ ಲಿಂಕ್ ಅನ್ನು ಕೂಡ ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀವಿ, ನೀವೆಲ್ಲ ಚೆಕ್ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಮಾಹಿತಿ ಹಕ್ಕು ಕಾಯ್ದೆ ಜಾರಿಗೆ ಬಂದ ವರ್ಷ ಡ್ಯಾಶ್ ಅಂತ ಹೇಳಿ ಕೊಟ್ಟಾರ. ಸೊ ರೈಟ್ ಆದಂತ ಆನ್ಸರ್ ಏನಿದಕ್ಕ? ಸರಿಯಾದಂತ ಉತ್ತರ ಎರಡು ಸಾವಿರದ ಐದು. ಮಾಹಿತಿ ಹಕ್ಕು ಕಾಯ್ದೆ ಜಾರಿಗೆ ಬಂದ ವರ್ಷ ಎರಡ್ ಸಾವಿರದ ಐದು ಅನ್ನೋದು ಸರಿಯಾದಂತ ಉತ್ತರ ಆಗಿರುತ್ತೆ. ಇನ್ನ ಎಂಟನೇ ಪ್ರಶ್ನೆ, ಎಂಟನೇ ಪ್ರಶ್ನೆ ಏನೈತಿ? ರಾಜ ಒಡೆಯರ್ ಡ್ಯಾಶ್ ಅನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡರು. ಅಂದ್ರ ಯಾವುದನ್ನ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ರಾಜ ಒಡೆಯರು ಆಡಳಿತವನ್ನ ಪ್ರಾರಂಭಿಸಿದ್ರು ಅಂತ ಹೇಳಿ ಕ್ವಶನ್ ಅದು. ಸೊ ರೈಟ್ ಆನ್ಸರ್ ಏನಿದಕ್ಕ? ಶ್ರೀರಂಗಪಟ್ಟಣ. ಶ್ರೀರಂಗ ಪಟ್ಟಣ. ಈ ಶ್ರೀರಂಗಪಟ್ಟಣವನ್ನ ರಾಜಧಾನಿಯನ್ನಾಗಿ ಮಾಡ್ಕೊಂಡು ರಾಜ ಒಡೆಯರ್ ಅವ್ರು ಏನ್ ಮಾಡ್ತಾರ, ತಮ್ಮ ಆಳ್ವಿಕೆಯನ್ನ ಪ್ರಾರಂಭ ಮಾಡ್ತಾರ. ಇನ್ನ ಒಂಬತ್ತನೇ ಪ್ರಶ್ನೆಯನ್ನು ನೋಡುದಾದ್ರ, ಆಧುನಿಕ ಶಿಕ್ಷಣ ವ್ಯವಸ್ಥೆಗೆ ಡ್ಯಾಶ್ ನೀಡಿದ ವರದಿ ತಳಹದಿಯಾಗಿದೆ ಅಂತ ಹೇಳಿ ಹೇಳ್ಯಾರ. ಸೊ ರೈಟ್ ಆದಂತ ಆನ್ಸರ್ ಅನ್ನ ನಾವು ಬರಿಬೇಕಾದ್ರೆ ಆಪ್ಷನ್ ಇರ್ತಾವು, ಬಟ್ ಇಲ್ಲಿ ಆಪ್ಷನ್ ಅನ್ನ ನಾನು ಕೊಡಕ್ ಹೋಗಿಲ್ಲ, ಡೈರೆಕ್ಟ್ ಉತ್ತರವನ್ನ ಡಿಸ್ಕಸ್ ಮಾಡ್ತಾ ಇದೀನಿ. ಸೊ ರೈಟ್ ಆದಂತ ಆನ್ಸರ್ ಏನು? ಮೆಕಾಲೆ. ಯಾವುದು? ಮೆಕಾಲೆ. ಆಧುನಿಕ ಶಿಕ್ಷಣ ವ್ಯವಸ್ಥೆಗೆ ಮೆಕಾಲೆ ನೀಡಿದ ವರದಿ ತಳಹದಿಯಾಗಿದೆ. ಸೊ ಲಾಸ್ಟ್ ಕ್ವಶನ್, ಹತ್ತನೇ ಪ್ರಶ್ನೆ, ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನ ಪ್ರಾರಂಭಿಸಿದವರು ಡ್ಯಾಶ್ ಅಂತ ಹೇಳಿ ಕೇಳ್ಯಾರ. ಯಾವ ದಿವಾನರ ಕಾಲದಲ್ಲಿ ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆಗಳನ್ನ ಪ್ರಾರಂಭಿಸಲಾಯಿತು ಅಂತ ಹೇಳಿ ಕ್ವಶನ್ ಇದು. ಸೊ ಇದಕ್ಕೆ ರೈಟ್ ಆದಂತ ಆನ್ಸರ್ ಏನು? ಕೆ ಶೇಷಾದ್ರಿ ಅಯ್ಯರ್. ಯಾರು?
ಕೆ ಶೇಷಾದ್ರಿ ಅಯ್ಯರ್ ಅನ್ನುವಂತಹ ವ್ಯಕ್ತಿ ದಿವಾನರಾಗಿದ್ದ ಸಂದರ್ಭದಲ್ಲಿ ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನ ಪ್ರಾರಂಭ ಮಾಡ್ತಾರ. ಸೊ ಇದಷ್ಟು ಒಂದರಿಂದ ಹತ್ತರ ಹತ್ತನೇ ಪ್ರಶ್ನೆವರೆಗೂ ಇನ್ ಡೀಟೇಲ್ ಆದಂತಹ ಮಾಹಿತಿ ಆಗಿತ್ತು. ನಂದ್ ಒಂದ್ ರಿಕ್ವೆಸ್ಟ್ ಏನಂದ್ರ, ನಾವು ಹಿಂಗ ಏನ್ ಹೇಳ್ತಿರ್ತೀವಿ ಅದ್ರ ಜೊತೆ ಎಕ್ಸ್ಟ್ರಾ ಮಾಹಿತಿಯನ್ನು ಕೂಡ ಕೊಡ್ತಾ ಇರ್ತೀವಿ. ಆಪ್ಷನ್ ಗಳಿಗೆ ಸಂಬಂಧಪಟ್ಟಂಗ ಎಕ್ಸ್ಟ್ರಾ ಮಾಹಿತಿ ಕೊಡ್ತಾ ಇರ್ತೀವಿ. ಅದನ್ನ ದಯವಿಟ್ಟು ನೋಟ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಬಹಳ ಬಹಳ ಹೆಲ್ಪ್ ಆಗುತ್ತೆ. ನೀವು ಮುಂದೊಂದ್ಸರಿ ಮತ್ತೆ ಟೆಕ್ಸ್ಟ್ ಬುಕ್ ತೆಗೆದು ಓದುವಂತ ಅವಶ್ಯಕತೆ ಇರೋದಿಲ್ಲ. ಒಂದ್ಸರಿ ಕಣ್ಣಾಡಿಸ್ಬಿಟ್ರೆ, ಬರ್ಕೊಂಡಿದ್ರ ಮೇಲೆ ನೋಟ್ಸ್ ಮೇಲೆ ಒಂದ್ಸಲ ಕಣ್ಣಾಡಿಸ್ಬಿಟ್ರೆ ಈಸಿಯಾಗಿ ನೆನ್ಪುಳಿಯಾಕ ಸಾಧ್ಯ ಆಕತಿ. ಸೊ ಇದೇ ತರ ನೆಕ್ಸ್ಟ್ ಕ್ಲಾಸಲ್ಲೂ ಕೂಡ ಮತ್ತೊಂದಷ್ಟು ಪ್ರಶ್ನೆಗಳೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.